ನಮಸ್ತೆ, ಸಂಖ್ಯಾ ಭವಿಷ್ಯ. ಈ ನಂಬರ್ಗಳಿಂದ ನಿಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿ. ಈ ಸಂಖ್ಯೆಗಳನ್ನು ಒಂದರಿಂದ ನೂರು ಪೇಪರ್ ಶೀಟಿನಲ್ಲಿ ಬರೆದು ಅರಿಶಿನ ಕುಂಕುಮ ಹಚ್ಚಿ ದೇವರ ಮುಂದೆ ಇಡಿ. ಆನಂತರ ನಿಮ್ಮ ಸಮಸ್ಯೆ ಹೇಳಿಕೊಂಡು ಈ ನಂಬರ್ ಮೇಲೆ ಒಂದು ಬೆರಳು, ನಿಮ್ಮ ಬೆರಳನ್ನು ಇಟ್ಟು ಆ ನಂಬರ್ ನೋಡಿಕೊಂಡು ಈ ಭವಿಷ್ಯ ನೋಡಿಕೊಳ್ಳಿ. ಒಂದನೇ ನಂಬರಲ್ಲಿ ನೀವು ಏನಾದ್ರು ಬೆರಳು ಇಟ್ಟಿದ್ದರೆ ಚಿಂತೆ ಮಾಡಬೇಡ, ಕಾರ್ಯಸಿದ್ಧಿ ಅಂತ ಇದೆ. ಅಂದರೆ ನೀವು ಏನು ಯೋಚಿಸಿ ಯೋಚನೆ ಮಾಡ್ತೀರಿ ಯಾವ ವಿಷಯದ ಬಗ್ಗೆ, ಅದು ಕಾರ್ಯಸಿದ್ಧಿ ಆಗುತ್ತದೆ ಎಂದು. ಹನುಮಂತನ ಪೂಜೆ ಜಪ ಒಂದು ಮೂರು ತಿಂಗಳು ಮಾಡಿ, ಚಿಂತೆ ಮಾಡಬೇಡಿ, ಕಾರ್ಯಸಿದ್ಧಿ ಆಗುತ್ತದೆ. ಎರಡು, ನಿಮ್ಮ ಮನಸ್ಸಿನಲ್ಲಿರುವ ಚಿಂತೆ ಮಾಯವಾಗುತ್ತದೆ. ಮನೆ ದೇವರ ಪೂಜೆ ಮಾಡಿ ಅಕ್ಷತೆಯನ್ನು ಜೇಬಿನಲ್ಲಿ ಅಥವಾ ಪರ್ಸಿನಲ್ಲಿ ಇಟ್ಟುಕೊಂಡು ಹೋಗಿ. ಮೂರು, ಕಾರ್ಯವೂ ಆಗುವುದಿಲ್ಲ, ಗುರು ಜಪ ಮಾಡು, ಸಿದ್ಧಿಸುತ್ತದೆ. ಗುರುವಿನ ಜಪ ಅಂದರೆ ರಾಘವೇಂದ್ರ ಸ್ವಾಮಿ, ದತ್ತಾತ್ರೇಯ, ಸಾಯಿಬಾಬಾನ ಪೂಜೆ ಮಾಡಿ ಒಳ್ಳೆಯದಾಗುತ್ತದೆ. ನಾಲ್ಕು, ನಿಮ್ಮ ಕೆಲಸ ಆಗುತ್ತದೆ, ಆದರೆ ಸ್ವಲ್ಪ ಸಮಯ ಹಿಡಿಯುತ್ತದೆ, ಅಂದರೆ ಸ್ವಲ್ಪ ಲೇಟಾಗಿ ಆಗುತ್ತದೆ ಎಂದು. ಗಣಪತಿಗೆ ಬಾಳೆಹಣ್ಣು, ತೆಂಗಿನಕಾಯಿ ಅರ್ಪಿಸಿ ಪೂಜೆ ಮಾಡಿಸಿ ಒಳ್ಳೆಯದಾಗುತ್ತದೆ. ಐದು, ನಿಮ್ಮ ಇಷ್ಟ ದೇವರನ್ನು ನೆನೆಯಿರಿ, ಪೂಜೆ ಮಾಡಿ. ದೇವಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ, ಕಾಳಿ ಅಥವಾ ದುರ್ಗಿ ಜಪ ಪೂಜೆ ಮಾಡಿದರೆ ಒಳ್ಳೆಯದು. ಆರು, ಕಾರ್ಯ ಮಾಡಲು ಹೋಗಬೇಡ, ನಿನ್ನ ಮುಂದೆ ಅಪಾಯ ಕಾದಿದೆ. ವಿಷ್ಣು ಸಹಸ್ರನಾಮ, ಲಲಿತ ಸಹಸ್ರನಾಮ ಪಠಿಸಿ ಅಥವಾ ಕೇಳಿ. ಏಳು, ನಿನ್ನವರು ನಿನಗೆ ಮೋಸ ಮಾಡುತ್ತಾರೆ. ನೀವೇನಾದರೂ ಏಳನೇ ನಂಬರಲ್ಲಿ ನಿಮ್ಮ ಬೆರಳು ಇಟ್ಟು ಇದ್ದರೆ ನಿಮ್ಮವರು ಮೋಸ ಮಾಡುತ್ತಾರೆ ಎಂದು ಇದೆ. ಹಾಗಾಗಿ ಶಿವ, ಗಣಪತಿ, ಹನುಮಂತ, ಸುಬ್ರಹ್ಮಣ್ಯನ ಪೂಜೆ ಮಾಡಿ ಒಳ್ಳೆಯದಾಗುತ್ತದೆ. ಒಂಬತ್ತು, ಮುಂದೆ ಇಟ್ಟ ಹೆಜ್ಜೆ ಹಿಂದೆ ತೆಗೆಯಬೇಡ. ದುರ್ಗಾ ಗಣಪತಿ ಪೂಜೆ ಜಪ ಮಾಡಿದರೆ ಒಳ್ಳೆಯದಾಗುತ್ತದೆ. ಹತ್ತು, ದೇವರ ಕಾರ್ಯ ಮಾಡು, ನಿನಗೆ ಜಯ ಖಂಡಿತ. ಮೂರು ತಿಂಗಳು ಗುರುವಿನ ಪೂಜೆ ಮಾಡಿ, ಸಾಯಿಬಾಬಾ, ದತ್ತಾತ್ರೇಯ, ರಾಘವೇಂದ್ರ ಹುಣ್ಣಿಮೆ ದಿನ ಅನ್ನದಾನ ಮಾಡಿ ಒಳ್ಳೆಯದಾಗುತ್ತದೆ. ಹನ್ನೊಂದು, ನೀನು ಯೋಚಿಸಿದ ಕೆಲಸ ತಡೆ, ಸ್ವಲ್ಪ ನಿಧಾನ ಆಗುತ್ತದೆ, ಆದರೆ ಮುಂದೆ ಹಾಗೇ ಆಗುತ್ತದೆ ಅಂತ. ದೇವರಿಗೆ ಏನಾದರೂ ಹರಕೆ ಹೊತ್ತಿದ್ದರೆ ಅದನ್ನು ತೀರಿಸಿ, ತಪ್ಪು ಕಾಣಿಕೆ ಹಾಕಿ ಹುಂಡಿಗೆ ಅಥವಾ ಅನ್ನದಾನ ಮಾಡಿ.